ಎಲ್ಲ ಮಾಧ್ಯಮ ಬಂಧುಗಳಿಗೂ ಪ್ರೀತಿಯ ಶುಭ ಕಾಮನೆಗಳು. ಇವತ್ತು ಈ ಒಂದು ಕುಬುಸ ಚಿತ್ರದ ಟ್ರೈಲರ್ ಆ ಬಿಡುಗಡೆ ಸಮಯ ಸಂದರ್ಭ, ಆ, ಅಶ್ವಿನಿ ಮೇಡಮ್ ಅವರು ಬರ್ತಾ ಇದ್ದಾರಂತೆ. ಹಾಗಾಗಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಇಲ್ಲಿಗೆ ಬರ್ತಾರೆ. ಈ ಒಂದು ಚಿತ್ರ ನಮ್ಮ ಅಖಂಡ ಜಿಲ್ಲೆಯ ಕುಂ ವೀರಭದ್ರಪ್ಪ, ಕೊಟ್ಟೂರಿನ ಕುಮ್ಮು ವೀರಭದ್ರಪ್ಪ ಅವರ ಒಂದು ಕಾದಂಬರಿ ಆಧಾರಿತ ಒಂದು ಸಿನಿಮಾ. ಆ ಸಿನಿಮಾವನ್ನ, ಆ ಕಾದಂಬರಿಯನ್ನ ನಮ್ಮ ರಘುರಾಮ್ ಚರಣ್, ಅಡ್ಡ ರಮೇಶ್ ಹೂವಿನಡಗಲಿಯವರು ಹಾಗೂ ಆ, ಶಿವಮೂರ್ತಿಯವರು, ಗುಂಡಿ ಭಾರತಿ ರಮೇಶ್ ಅವರು ಅದನ್ನು ಒಂದು ಕಥೆಯನ್ನಾಗಿ ಆ, ನಿರ್ಮಾಣ ಮಾಡಿಕೊಂಡು ಇದನ್ನ ಒಂದು ಚಿತ್ರಕಥೆ ಮಾಡಬೇಕು ಅಂತ ಉದ್ದೇಶ ಇಟ್ಟುಕೊಂಡು ತುಂಬ ಕಷ್ಟದಿಂದ, ತುಂಬ ನೋವಿನಿಂದ ಆ, ಈ ಚಿತ್ರವನ್ನು ಮಾಡಿದ್ದಾರೆ. ನಮ್ಮ ನಟರಾಜ್ ಅವರು ಅದರಲ್ಲಿ ಹೀರೋ ಪಾತ್ರವನ್ನು ಮಾಡಿದ್ದಾರೆ. ಮಹಾಲಕ್ಷ್ಮಿ ಅವರು ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಆ, ನಮ್ಮ ಮರಿಯಮ್ಮನಹಳ್ಳಿಯ ಡಿ ಹನುಮಕ್ಕ ಅಂತ ಆ, ದ- ದುರ್ಗಾದಾಸ್ ಅವರ ಮಗಳು. ದುರ್ಗಾದಾಸ್ ಅಂದ್ರೆ ರಂಗಭೂಮಿಯ ನಟ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಪಾತ್ರಗಳನ್ನ ಮಾಡಿದಂಥವ್ರು ರಂಗಭೂಮಿಯಲ್ಲಿ. ಅವರ ಮಗಳು ಡಿ ಹನುಮಕ್ಕ ಅಂತ ಒಬ್ಬ ಹನುಮಕ್ಕ ಸಹ ಇದರಲ್ಲಿ ಒಬ್ಬ ಮುಖ್ಯ ಪಾತ್ರಧಾರಿಯಾಗಿ ಅಭಿನಯಿಸಿದ್ದಾಳೆ. ನಾನು ಅವಳಿಗೆ ಗೆಳತಿಯಾಗಿ, ನಾನು ಸಿನಿಮಾದಲ್ಲೂ ಸಹ ಒಬ್ಬ ತೃತೀಯ ಲಿಂಗಿನೇ, ಆದ್ರೆ ಅಲ್ಲೆಲ್ಲೂ ಭಿಕ್ಷಾಟನೆಗಾಗ್ಲಿ ಸೆಕ್ಸ್ ವರ್ಕಿಗಾಗ್ಲಿ ಅಂತ ಒಂದು ಇದಕ್ಕೆ ನಾನು ಮಣೆ ಹಾಕದೆ, ನಾನು ಒಂದಷ್ಟು ಕುರಿಗಳನ್ನ ಮಾಡಿಕೊಂಡು ಆ ಹಳ್ಳಿಯಲ್ಲಿ ನಾನು ವಾಸವಾಗಿ ಈ ಸುಂಕವ್ವ ಅನ್ನೋಳಿಗೆ, ಹನುಮಕ್ಕನಿಗೆ ನಾನು ದ್ಯಾಮವಾಗಿ ಒಂದು ಗೆಳತಿಯ ಪಾತ್ರದಲ್ಲಿ ಅದು ಮಾಡಿದ್ದೀನಿ. ಅದು ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ. ಆ, ಆ ಸಿನಿಮಾ ಯಶಸ್ವಿಯಾಗಲಿ. ನೀವು ಇಲ್ಲಿ ತನಕ ನನ್ನನ್ನು ಬೆಳೆಸಿದ್ದೀರಾ. ನಿಮ್ಮ ಕೈಯಲ್ಲಿ ಅಳಿವು ಮತ್ತು ಉಳಿವು ಎರಡೂ ಮಾಧ್ಯಮದವರ ಕೈಯಲ್ಲಿರುತ್ತೆ. ನೀವು ಜೈ ಅಂದ್ರೆ ಎಲ್ಲದೂ ಜೈನೇ. ನೀವು ಜೈ ಹಾಕ್ಲಿಲ್ಲ ಅಂದ್ರೆ ಅದು ಬಿತ್ತು ಅಂತಾನೆ ಲೆಕ್ಕ. ನನ್ನನ್ನ ಇಲ್ಲಿ ತನಕ, ನಾನೊಂದು ಹಳ್ಳಿಯ ಗುಡಿಸಲಿನಲ್ಲಿ ಬೆಳೆದವಳು. ಇವತ್ತು ಹಳ್ಳಿಯ ಗುಡಿಸಲಿನಿಂದ ದೆಹಲಿಯ ಪಾರ್ಲಿಮೆಂಟ್ ವರೆಗೆ ಕಳಿಸಿದ್ದು ನನ್ನ ಕಲೆ ಒಂದು ಭಾಗ ಆದ್ರೆ ಮಾಧ್ಯಮದವರು ಇನ್ನೊಂದು ಭಾಗ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಆ ಮಾಧ್ಯಮದಿಂದ ಇವತ್ತು ಆ ಮಟ್ಟದಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ, ನೀವೆಲ್ಲರೂ ಗುರುತಿಸಿದಾರೆ. ಅದೇ ರೀತಿ ನಮ್ಮ ಒಂದು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಂತ ಕಲಾವಿದರು, ನಿರ್ದೇಶಕರು, ಆ, ಮತ್ತೆ ಆಮೇಲೆ ಪ್ರೊಡ್ಯೂಸರ್ ಆಗಿರ್ಲಿ, ಕಲಾವಿದರಾಗಿರ್ಲಿ, ಎಲ್ಲ ಅಲ್ಲಿಯ ಕತೆ, ಒಟ್ಟು ಅಲ್ಲಿಯ ಒಂದು ಸೊಗಡನ್ನ, ಒಂದು ಬಳ್ಳಾರಿಯ ಭಾಷೆಯನ್ನು ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾಕ್ಕೆ ಹೆಚ್ಚಿನ ಪ್ರೋತ್ಸಾಹ ನಿಮ್ಮದಿರಬೇಕು. ಆ ಸಿನಿಮಾ ಯಶಸ್ವಿಯಾಗಿ ಮೂಡಿ ಬರ್ಬೇಕಂದ್ರೆ ನಿಮ್ಮಗಳ ಕೈ ಬಹಳ ಮುಖ್ಯ ಇದರಲ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಲ್ಲರೂ ಸೇರಿ ಆ ಕುಬುಸ ಚಿತ್ರವನ್ನ, ಆ ಟ್ರೈಲರ್ ಅನ್ನ ಬಿಡುಗಡೆ ಮಾಡೋದಕ್ಕೆ ಈಗ ಅಶ್ವಿನಿ ಮೇಡಮ್ ಅವರು ಬರ್ತಾ ಇದ್ದಾರೆ. ಬಂದ ತಕ್ಷಣ ಅದು ಬಿಡುಗಡೆ ಆಗುತ್ತೆ. ಹಾಗೇನೆ ನಮ್ಮ ಸಿನಿಮಾದ ನಿರ್ಮಾಣ ಮಾಡಿರ್ತಕ್ಕಂಥ ಈ ಶೋಭಾ ಅವರು ಒಂದೆರಡು ಸಿನಿಮಾದ ಬಗ್ಗೆ ಮಾತಾಡ್ಲಿ ಅಂತ ಹೇಳ್ತೀನಿ.
ವೇದಿಕೆ ಮೇಲೆ ಆಸೀನಾಗಿರುವ ನಮ್ಮ ಪದ್ಮಶ್ರೀ ವಿನ್ನರ್ ಮಂಜಮ್ಮ ಜೋಗತಿ ಅವ್ರಿಗೆ, ನಮ್ಮ ಯೂತ್ ಐಕಾನ್ ಸಿದ್ಧಾರ್ಥ್ ಸಿಂಗ್ ಅವ್ರಿಗೆ, ನಮ್ಮ ಆ, ಶೋಭಾ ಅವ್ರಿಗೆ, ಭಾರತಿ ಅವ್ರಿಗೆ, ಈ ಚಲನಚಿತ್ರದ ಹೀರೋ ನಟರಾಜ್ ಅವ್ರಿಗೆ, ಆಮೇಲೆ ಮಹಾಲಕ್ಷ್ಮಿ ಅವ್ರಿಗೆ, ಆ, ಆ, ಆಮೇಲೆ ಎಲ್ಲರಿಗೂ ನನ್ನ ನಮಸ್ಕಾರ. ಹೇಳ್ತಾರಲ್ಲ, ಯಾರು ಕಷ್ಟ ಪಡ್ತಾರ ಅವ್ರಿಗೆ ಫಲ ಸಿಕ್ಕೇ ಸಿಗ್ತೈತೆ. ಆದಿನಾರಾಯಣ್ ಮತ್ತೆ ಶೋಭಾ ನಮ್ಮ ವಿಜಯನಗರ ಡಿಸ್ಟ್ರಿಕ್ಟ್ ಅಲ್ಲಿ ಹರಸಾಹಸ ಪಟ್ಟಿದ್ದಾರೆ ಈ ಪಿಕ್ಚರ್ನ ರಿಲೀಸ್ ಮಾಡೋದಿಕ್ಕೆ. ನಮ್ಮ ಮನೆಯಲ್ಲಿ ಬಂದ್ರು, ಬಹಳ ಕಷ್ಟದಲ್ಲಿ ಇದ್ರು ಅವರು. ನನ್ಗೆ ಯಾಕೆ ನನ್ ಇಷ್ಟ ಹಾರ್ಟ್ಲಿ ಟಚ್ ಆಯ್ತಂದ್ರೆ, ಈ ಪಿಕ್ಚರ್ ಮಾಡ್ತಾ ಮ- ಆ, ಯಾವಾಗ ಅವ್ರು ಮಾಡ್ತಾ ಇದ್ರು, ಅವ್ರು ಏಳು ತಿಂಗಳಿಂದ ಪಾಪುಗೆ ಅವ್ರು ಕಳ್ಕೊಂಡಿದಾರ. ಸೊ ಅದು ನನ್ಗೆ ಬಹಳ ಹಾರ್ಟ್ಲಿ ಟಚ್ ಆಯ್ತು. ಅದಕ್ಕೆ ನಾನು ಹೇಳಿದೆ, ನಾನ್ ನಾವು ಸದೈವ ನಿಮ್ ಬ್ಯಾಕ್ ಬೋನ್ ಆಗಿ ನಿಮ್ಗೆ ನಾವು ಸಪೋರ್ಟ್ ಮಾಡ್ತೀವಿ. ಆ, ಆ ತಾಯಿ, ನನ್ನ ಆರಾಧ್ಯ ದೇವಿ ತಾಯಮ್ಮ ದೇವಿಗೆ ನಾನು ಪ್ರಾರ್ಥನೆ ಮಾಡಿದೆ, ಯಾವ ರೀತಿನೂ ಇವ್ರಿಗೆ ಮುಂದೆ ಕಷ್ಟ ಬರಬಾರ್ದು. ಅದೇ ರೀತಿ ಇವತ್ತು ತುಂಬಾ ಹೆಮ್ಮೆದ ವಿಷಯ, ಯಾಕಂದ್ರೆ ಇಪ್ಪತ್ತಾರನೇ ತಾರೀಕು ಕುಬ್ಸ ಪಿಕ್ಚರ್ ನ ರಿಲೀಸ್ ಮಾಡ್ತಾ ಇದಾರ. ಆಮೇಲೆ ಅಶ್ವಿನಿ ಮೇಡಮ್ ಅವರು ಇವತ್ತು ಸಾಂಗ್ ಬಿಡುಗಡೆ ಮಾಡ್ತಾ ಇದಾರ. ಅದೇ ರೀತಿ ಮೊನ್ನೆ ನಮ್ ಸಿದ್ದರಾಮ ಸಿ ಎಂ ಸಿದ್ದರಾಮಯ್ಯ ಸರ್ ಮತ್ತೆ ಭುವಿ ಸಮಾಜ್ ಗುರುಗಳೂನು ಈ ಪಿಕ್ಚರ್ಗೆ ಅವರು ಆಶೀರ್ವಾದ ಕೊಟ್ಟಿದ್ದಾರೆ. ಸೊ ನಾನು ಇದೇ ರಿಕ್ವೆಸ್ಟ್ ಮಾಡ್ತೀನಿ, ಆ, ತಾವು ಎಲ್ಲರೂ ಮೀಡಿಯಾ ಜಗತ್ತಲ್ಲಿ ಇದ್ದೀರಾ, ಪತ್ರಿಕಾ ಜಗತ್ ಪತ್ರಿಕಾ ಆ, ಎಲ್ಲ ಬಂದಿರಾ, ತಾವು ಪ್ಲೀಸ್ ಇದು ಆ, ಅವ್ರಿಗೆ ಸಪೋರ್ಟ್ ಮಾಡಿ, ಒಳ್ಳೆ ರೀತಿಯಿಂದ ಬರ್ದು ಕಷ್ಟ ಇದ್ದವ್ರ ಜನಗೆ ನಾವು ಹೆಲ್ಪ್ ಮಾಡೋಣ. ಇವ್ರದ್ದು ಪಿಕ್ಚರ್ ಚೆನ್ನಾಗಿ ನಡೀಲಿ ಅಂತ ದೇವಿಗೆ ಕೇಳ್ಕೊತಾ ಎರಡ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಸೇರಿರ್ತಕ್ಕಂಥ ಮಾಧ್ಯಮದ ಎಲ್ಲ ಸ್ನೇಹಿತರೆ, ಬಳ್ಳಾರಿ ಮತ್ತು ವಿಜಯನಗರ ಭಾಗದ, ಉತ್ತರ ಕರ್ನಾಟಕ ಭಾಗದ ಕಲಾವಿದರು ಎಲ್ಲರೂ ಸೇರಿ ಆ ಒಂದು ಜಾಗದ ಭಾಷೆ, ಆಚಾರ ವಿಚಾರಗಳು, ಆ ಒಂದು ಭಾಗದ ಸಂಪ್ರದಾಯವನ್ನು ಈ ಒಂದು ಚಲನಚಿತ್ರದ ಮುಖಾಂತರ ಜನರಿಗೆ ಜನರಿಗೋಸ್ಕರ ಒಂದು ಒಳ್ಳೆ ಸಾಮಾಜಿಕ ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ ಈ ಒಂದು ಕುಬುಸ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿ ನನಗೂ ಗೊತ್ತಿಲ್ಲ. ಮೊದಲನೇ ಬಾರಿಗೆ ನಾನು ಕುಬಸ್ ಕುಬುಸ ಸಿನಿಮಾದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಆದ್ರೆ ಬೆಳಿಗ್ಗೆಯಿಂದ ಒಂದಷ್ಟು ಮಾಹಿತಿ ತಿಳ್ಕೊಂಡಿದ್ದೀನಿ. ಕೌಟುಂಬಿಕ ಸಂಬಂಧಗಳಲ್ಲಿ ತಾಯಿಯ ತಾಯಿ ಮತ್ತು ಮಗನ ಸಂಬಂಧ ಆಗಿರ್ಬೋದು, ಒಬ್ಬ ಗೆಳತಿ ಮತ್ತು ಆ, ಸ್ನೇಹಿತರ ಮಧ್ಯ ಯಾವ ರೀತಿ ಸಂಬಂಧ ಇದೆ ಅಂತ ಹೇಳಿ ಈಗ ತಾನೇ ಮಂಜಮ್ಮ ಜೋಗತಿ ಅಮ್ಮನವರು ಹೇಳಿದ್ರು. ವಿಶೇಷವಾಗಿ ಆ ಒಂದು ಭಾಗದ ಭಾಷೆಯಲ್ಲಿ ಆ ಒಂದು ಭಾಗದ ಒಂದು ಅನಿಸಿಕೆಗಳನ್ನ ಈ ಒಂದು ಸಿನಿಮಾದ ಮುಖಾಂತರ ವೀಕ್ಷಕರಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಕುಬುಸ ಸಿನಿಮಾದ ಎಲ್ಲ ಕಲಾವಿದರಿಗೆ ಹಾಗೂ ಟೆಕ್ನಿಷಿಯನ್ಗಳಿಗೆ, ಇಡೀ ತಂಡಕ್ಕೆ ನಾನು ಶುಭವನ್ನು ಹಾರೈಸಿ, ಇನ್ನೊಂದು ವಿಶೇಷತೆ ಏನಂದ್ರೆ, ಅಮ್ಮನವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರ ಕೈಯಿಂದ ಇವತ್ತೇನು ಟ್ರೇಲರ್ ಮತ್ತೆ ಹಾಡನ್ನ ಬಿಡುಗಡೆ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಪಾತ್ರ ವಹಿಸ್ಕೊಂಡಿರ್ತಕ್ಕಂಥವ್ರು ನಮ್ಮ ಮಾಧ್ಯಮದ ಸ್ನೇಹಿತರು. ಇಡೀ ರಾಜ್ಯಕ್ಕೆ ಈ ತಂಡದ ಸಾಮಾಜಿಕ ಸಂದೇಶವನ್ನು ತಲುಪಿಸ್ಬೇಕಂತ ಹೇಳಿ ಇಡೀ ತಂಡದ ಪರವಾಗಿ ನಾನು ಕೇಳ್ಕೊಳ್ಳಿಕ್ಕೆ ಬಯಸುತ್ತಾ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಇನ್ನೊಮ್ಮೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.